Hello friends, good morning, welcome back to my channel All in One kannadathi Sudha Vlogs. ಇವತ್ತಿನ ಡೇ ಕೂಡ ಅಮ್ಮನ ಮನೆಯಲ್ಲೇ ಕಂಟಿನ್ಯೂ ಆಗ್ತಾ ಇದೆ. ಅಲ್ಲಿ ಒಂದು ಬೌಲಲ್ಲಿ ಚಿಟ್ಟೆ ಇತ್ತು. ಅದು ಎಷ್ಟು ಚೆನ್ನಾಗಿ ಕುತ್ಕೊಂಡಿತ್ತು ಅಂದರೆ ಬೆಚ್ಚಗೆ, ಅದು ನೋಡೋಕ್ಕೆ ಒಂಥರ ಚೆನ್ನಾಗಿತ್ತು. ಎಷ್ಟು ಮುಟ್ಟಿದ್ರು ಕೂಡ ಅದು ಮೇಲೆ ಎದ್ದೇಳೋಕ್ಕೂ ರೆಡಿ ಇರ್ತಿರ್ಲಿಲ್ಲ. ಅದರಲ್ಲೂ ನಮ್ಮನೆ ಸಣ್ಣ ಸಣ್ಣ ಮಕ್ಳುಗಳು ಕೇಳಬೇಕಾ, ಅಯ್ಯೋ ಅದನ್ನು ಮುಟ್ಟಿ ಟಚ್ ಮಾಡಿ ಫೆದರ್ ಎಷ್ಟಿದೆ ಅಂತ ಎಲ್ಲ ಕೌಂಟ್ ಮಾಡಿ ಆಟ ಆಡ್ತಾಯಿದ್ರು. ಫೈನಲಿ ಅದನ್ನು ಎತ್ತಿ ಹಿಂಗೆ ಬಿಟ್ಟರೆ ಅದು ಕೂಡ ಹಾರ್ಕೊಂಡು ಸೈಡ್ಗೆ ಹೋಯಿತು. ಒಂಥರ ಚೆನ್ನಾಗಿತ್ತು ಅದು ನೋಡೋದಕ್ಕೆ ಕೂಡ. ಆ್ಯಂಡ್ ಅದಾದಮೇಲೆ ನಮ್ಮ ಎಲ್ರದ್ದು ಕೂಡ ಊಟ ಆಯಿತು. ಜೊತೆಗೆ ಇವಾಗ ನಂದು, ವಿದ್ಯುಂದು, ಗುಂಡುದು ಮೂರು ಜನದ್ದು ಕೂಡ ಸ್ನಾನ ಆಯಿತು. ಇನ್ನು ವೇಣಿಯ, ನನ್ನ ತಂಗಿ ಮತ್ತು ಸೋನು ಮೂರು ಜನದ್ದು ಆಗಿರಲಿಲ್ಲ. ರೈಟ್ ಮಾಡಿ ಎರೇಸ್ ಮಾಡೋಂಥದ್ದು ಒಂದು ಸ್ಲೇಟ್ ಬರುತ್ತಲ್ಲ, ರೈಟಿಂಗ್ ಬೋರ್ಡು, ಅದನ್ನು ತಗೊಳ್ಳೋದು, ಅವ್ರು ಇಷ್ಟ ಬಂದಿದ್ದನ್ನೆಲ್ಲ ಡ್ರಾ ಮಾಡೋದು, ತೋರಿಸೋದು, ಈ ಕೆಲಸನ ಮಾಡ್ತಾಯಿದ್ರು. ಟೈಮ್ ಬಂದು 5 o'clock ಆಗಿತ್ತು. ಮತ್ತು ನಾನು ಅವಾಗ ರೀಸ್ಟಾರ್ಟ್ ಮಾಡಿದ್ದೆ ವ್ಲಾಗ್ನ. ಮಧ್ಯಾಹ್ನ ಸ್ಟಾಪ್ ಮಾಡಿ ಇವಾಗ ಸಾಯಂಕಾಲ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈ ಟೈಮಲ್ಲಿ ಅಕ್ಕ, ಅಮ್ಮ, ಸೋನು ಇವಾಗ ಕರ್ಕೊಂಬರೋದಕ್ಕೆ ಹೋಗಿದ್ದೆ ಅವ್ರನ್ನ ಬಸ್ ಸ್ಟ್ಯಾಂಡಿಗೆ. ಅಕ್ಕ ಅಮ್ಮ ಇಬ್ಬರು ಕೂಡ ಬರ್ತಾಯಿದ್ದಾರೆ. ವಿದ್ಯುಂದು ಆ ಥರ ನೈಟು ಮೆಹಂದಿ ಹಾಕಿದ್ವಲ್ಲ ನಾನು ನನ್ನ ತಂಗಿ ಇಬ್ಬರು ಸೇರಿಕೊಂಡು, ಚೆನ್ನಾಗಿ ಬಂದಿತ್ತು ವಿದ್ಯುಂಗೆ. ಏನೇನೋ ಅಲ್ಲೊಂದು ಸ್ವಲ್ಪ ಡಿಸೈನ್, ಇದೊಂದು ಸ್ವಲ್ಪ, ಇದೊಂದು ಸ್ವಲ್ಪ, ಅದೊಂದು ಸ್ವಲ್ಪ ಅಂತ ತೊಗೊಂಡು ಹಾಕಿದ್ವಿ ಅಷ್ಟೇ. ಬಿಟ್ಟರೆ ಕೆಲವ್ರಿಗೆ ಒಂದು ಮೆಹಂದಿ ಆಗಲಿ ಅಥವಾ ಬೋರ್ಡ್ ಮೇಲೆ ಒಂದು ಡ್ರಾಯಿಂಗ್ ಆಗಲಿ ಬರಿತಾ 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 ಎಷ್ಟೊಂದು ಐಡಿಯಾಗಳು ಬರ್ತಾ ಹೋಗುತ್ತೆ. ನನಗಂತೂ ಒಂದು ಸ್ಮಾಲ್ ಒಂದು ಫ್ಲವರ್ ಬರೆದ್ರೆ ನೆಕ್ಸ್ಟ್ ಏನು ಬರೀಬೇಕು ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಬ್ಲ್ಯಾಂಕ್ ಆಗಿಬಿಡುತ್ತೆ ನನಗೆ. ಅಂದರೆ ಡ್ರಾಯಿಂಗಲ್ಲಿ ನನಗೆ ಸ್ವಲ್ಪ ಅಷ್ಟಕ್ಕಷ್ಟೇ. ಸೊ ಮೊಬೈಲ್ ನೋಡಿನೇ ನಾನು ಮಾಡಬೇಕು. ನನ್ನ ಮಗ ನೋಡಿ ನನ್ನ ಕೈಗೆ ಎಷ್ಟು ಚೆನ್ನಾಗಿ ಹಾಕಿದ್ದಾನೆ ಮೆಹಂದಿನ ಅಂತ. ಹಾಕ್ಬೇಡ ಕಣೋ, ಬೇಡ ಕಣೋ ಅಂತಂದರೂ ಕೂಡ ಕೇಳಲಿಲ್ಲ. ಇಲ್ಲ ಇಲ್ಲ ನಾನು ಹಾಕ್ಬೇಕು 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 ಅಂತ ಇದ್ದ. ಅವ್ನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಗೋಡೆ ಮೇಲೆ ಡ್ರಾ ಮಾಡೋಕೆ ಹೋಗ್ತಾ ಇದ್ದ. ನಾನು ಅಯ್ಯೋ ಇದು ಅರಳಿ ಕಟ್ಟೆ ಅಲ್ಲ ಬಾರಪ್ಪ ಅಂತ ಅಂದ್ಬಿಟ್ಟು ನನ್ನ ಕೈಗೆ ಹಾಕಿಸ್ಕೊಂಡೆ. ಇವ್ರು ನೋಡಿ ಇವ್ರ ಕೈ ತೊಳ್ಕೊಳ್ಳೋದಂಗೆ ಅಂತ ತೋರಿಸ್ಕೊಡ್ತಾವ್ರೆ ಇವ್ರು. ಎಷ್ಟು ಕ್ಲಿಯರಾಗಿ ಮಾತಾಡ್ತಾಳೆ ನಮ್ಮ ವೇಣಿ ಅಂತಂದರೆ, ಇನ್ನು 2-2.5 ವರ್ಷ ಅಷ್ಟೇ, ಎಷ್ಟು ಚೆನ್ನಾಗಿ ಮಾತಾಡುತ್ತೆ ಅಂದ್ರೆ ಒಂಚೂರು ತೊದಲಿಸಲ್ಲ. ಮತ್ತು ಕೆಲವೊಂದು ಲೆಟರ್ಗಳು ಹೇಳೋದಕ್ಕೆ ಬರೋದಿಲ್ಲ. ನನ್ನ ಮಗನಿಗಂತೂ ಇವತ್ತಿಗೂ ಬರಲ್ಲ ಕೆಲವೊಂದು, ರ, ಣ, ತ ಇವ್ಯಾವೂ ಬರೋದೇ ಇಲ್ಲ. ಬಟ್ ವೇಣಿ ಹಂಗಲ್ಲ, ತುಂಬ ಪರ್ಫೆಕ್ಟಾಗಿ, ತುಂಬ ಫ್ಲೂಯೆಂಟಾಗಿ ಅವ್ರು ಕನ್ನಡನ ಮಾತಾಡ್ತಾಳೆ. ಅವ್ರ ಅಮ್ಮ ಇವಾಗ ಸ್ನಾನ ಮಾಡಿಸ್ತೀನಿ ಬಾರಪ್ಪ ಅಂತ ಕರೀತು. ಓಕೆ, ಇವಾಗ ಹೋಗ್ತಾ ಇದ್ದಾರೆ ಅವರೆಲ್ಲರೂ ಕೂಡ. ನಂದು, ಗುಂಡುದು, ವಿದ್ಯುಂದು ಮೂರು ಜನದ ಆಯಿತು. ಅಷ್ಟೊತ್ತಿಗೆ ಪೈಪಲ್ಲಿ ನೀರು ಬೇರೆ ಕೂಡ ಬರ್ತಾಯಿತ್ತು. ಹಬ್ಬದ ದಿನ ಅಲ್ಲ, ಯಾವಾಗ ಬೇಕು ಅವಾಗ ಮೋಟರ್ ಕರೆಂಟ್ ಕೊಡ್ತಾ ಇರ್ತಾರೆ, ನೀರು ಬಿಡ್ತಾ ಇರ್ತಾರೆ. ಆ ನೀರಲ್ಲಿ ಈ ಮೂರು ಜನ ಆಡೋಕ್ಕೆ ಕಿತ್ತಾಟ, ನಾನು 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 ಅಂದ್ಕೊಂಡು.
ಏನಾರು ಮಾಡ್ಕೊಳ್ಳಿ ಅಂತ ಸಮ್ ಟೈಮ್ ಅಂತೂ ಬಿಟ್ಬಿಡ್ಬೇಕು ಅಂತ ಅನ್ಸುತ್ತೆ. ಯಾಕಂದ್ರೆ ಅವ್ರಿಗೆ ಅವರೇ ಸಾಲ್ವ್ ಮಾಡ್ಕೊಂಡು ಸುಮ್ಮನೆ ಆಗ್ತಾರೆ. ನಾವು ಮಧ್ಯೆ ಹೋದ್ರೆ ಅದು ಇನ್ನೂ ಜಾಸ್ತಿನೇ ಆಗುತ್ತೆ. ಒಬ್ರಿಗೊಬ್ರು ನಮ್ಮ ಮೇಲೆ ಬೇಜಾರು ಮಾಡ್ಕೊತಾರೆ, ಅರ್ಚಾಡ್ತಾರೆ, ಕಿರ್ಚಾಡ್ತಾರೆ. ಅಷ್ಟೊತ್ತಿಗೆ ಅಮ್ಮ, ಅಕ್ಕ ಎಲ್ಲರೂ ಕೂಡ ಬಂದರು. ಬೆಂಗಳೂರಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಅವರಿಬ್ಬರು ಕೂಡ ಬಂದರು. ಇವಾಗ ಅಕ್ಕ ನಮಗೋಸ್ಕರ ಏನೇನೆಲ್ಲ ತೊಗೊಂಬಂದಿದ್ದಾರೆ ಅಂತ ತೋರಿಸ್ತೀನಿ ನಾನು ನಿಮಗೆ. ಈ ಆ್ಯಕ್ಚುಲಿ ಅವ್ರು ನ್ಯಾಚುರಲಾಗಿ ಏನೇನು ಮಾತಾಡಿದ್ದಾರೆ ಅದನ್ನೆಲ್ಲ ಹಾಕೋಣ ಅಂದರೆ, ಊರಂದರೆ ಜೋರಾಗಿ ಮೈಕ್ ಕೊಟ್ಬಿಟ್ಟಿರ್ತಾರಲ್ಲ, ಹಾಗಾಗಿ ಮೈಕ್ ಸೌಂಡ್ ಜಾಸ್ತಿನೇ ಐತೆ. ಹಾಗಾಗಿ ನಾನು ಆದಷ್ಟು ವಾಯ್ಸ್ ಓವರ್ ಕೊಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಅಂದರೆ ನಾವೆಲ್ಲ ಈ ಥರ ಒಟ್ಟುಗೂಡಿದಾಗ ನನಗೆ ಫೀಲ್ ಆಗೋದೇನಂತಂದರೆ, ನಮ್ಮ ಅಪ್ಪ ಇರಬೇಕಾಗಿತ್ತು ಅಂತ ಹೇಳ್ಬಿಟ್ಟು. ನಮ್ಮಪ್ಪ ಅವ್ರನ್ನ ಬಿಟ್ಟರೆ ನೆಕ್ಸ್ಟು ನಮ್ಮ ಅಕ್ಕ ಆ ಒಂದು ಪೊಸಿಷನ್ಗೆ ಹೋಗುವಂಥದ್ದು. ಅಂದರೆ ಅವ್ರು ದೊಡ್ಡವರು ಅಂತ ಸುಮ್ಮನೆ ಹೇಳ್ತಾ ಇಲ್ಲ, ಲೈಕ್ ಆ ಥರ ಅವರಿದ್ದಾರೆ. ಅಂದರೆ ಎಲ್ಲ ಥರ ರೆಸ್ಪಾನ್ಸಿಬಿಲಿಟಿ ತೊಗೊತಾ ಇದ್ದಾರೆ ಅಂತ ನಾವು ಹೇಳ್ತಾ ಇಲ್ಲ. ಬಟ್ ಮಾತಾಡ್ಸೋದು ನಮ್ಗಳನ್ನೆಲ್ಲ, ಈ ಥರದ್ದು ಸಣ್ಣ ಪುಟ್ಟ ಇದರೆಲ್ಲ ನಿಜವಾಗ್ಲೂ ಅವರ ಹೋಲಿಕೆ ಅವರು ನಮ್ಮ ಅಕ್ಕನಲ್ಲಿ ನಾವು ನೋಡ್ಬೋದು. ಏನೇನೋ ತೊಗೊಂಡು ಬಂದಿದ್ದಾರೆ, ತೋರಿಸ್ತೀನಿ ನಿಮ್ಗೆ ಏನೇನು ತಂದಿದ್ದಾರೆ ಅಂತ ಹೇಳ್ಬಿಟ್ಟು.
ಒಂದಷ್ಟೇ ನಿಂದು, ಒಂದು ವಿದ್ಯಾಕಂದು, ಒಂದು ವೇಣಿ, ಒಂದು.
ಕುಡಿತ್ಯಾ?
ಇದು ಎಳೆ ಮಗನಾ? ಇದು ಎಳೆ ಮಗ ಅಂತ.
ಇದಂತೂ ಮಕ್ಕಳಲ್ಲಿ ಒಂದು ಜಲಸಿ ಫೀಲ್ ಇರುತ್ತೆ ನೋಡಿ. ಯಾರ ಮಕ್ಕಳನ್ನು ಫಸ್ಟ್ ಮಾತಾಡಿಸ್ಬಾರ್ದು, ಯಾರ ಮಕ್ಕಳನ್ನು ಫಸ್ಟ್ ಮುದ್ದಾಡಬಾರ್ದು, ನಮ್ಮವ್ರನ್ನೇ ಮುದ್ದಾಡಬೇಕು ಅನ್ನೋಂಥದ್ದು. ಆ್ಯಕ್ಚುಲಿ ನಮ್ಗಳಿಗೂ ಅದಿರುತ್ತೆ. ಫಸ್ಟ್ ಅವ್ರ ಮಕ್ಕಳನ್ನ ಅವ್ರೇನು ಮಾತಾಡಿಸ್ಬಿಟ್ರೆ, ಓ ನನ್ನ ಮಗುನ ಮಾತಾಡ್ಸಿಲ್ವಲ್ಲ ಅನ್ನೋದು ಅಫ್ಕೋರ್ಸ್ ಬಂದೇ ಬರುತ್ತೆ. ಹಾಗಾಗಿ ಅವ್ರೇನು ಮಾಡ್ತಾರೆ, ಅದೆಲ್ಲ ತಿಳ್ಕೊಂಡು ಫಸ್ಟು ಬೇರೆಯವ್ರ ಮಕ್ಳುಗಳನ್ನ ಮಾತಾಡಿಸಿ ಆಮೇಲೆ ಅವ್ರ ಮಕ್ಳನ್ನ ಮಾತಾಡಿಸ್ತಾರಲ್ಲ. ನಮ್ಮ ವಿದ್ಯಾ ಅಂತೂ ಅಲ್ಲೇ ಒಂದು 9-10 ವರ್ಷದ ಹುಡುಗಿ, ಈಗಲೂ ನೋಡಿ ಅವಳು ಇನ್ನೂ ಚಿಕ್ಕ ಮಗು ಥರನೇ ನಮ್ಮ ವಿದ್ಯಾ. ನಮ್ಮ ಸೋನು ಅವ್ರಿಗೆ ಇವಾಗ ಕೊನೆಗೆ ಸೂರ್ಯ ಮುಳುಗೋ ಟೈಮಲ್ಲಿ ಟೈಮ್ ಕೂಡಿ ಬಂದಿದೆ ಸ್ನಾನ ಮಾಡ್ಕೊಳ್ಳೋಕ್ಕೆ. ಎಲ್ಲರೂ ಆಚೆನೇ ಸ್ನಾನ ಮಾಡ್ಕೊಂಬಿಟ್ಟು ಒಳಗಡೆ ಬಕೆಟ್ ಇಟ್ಕೊಂಬಂದು ಚಲ್ಕೊಂಡು ಪಾಲ್ಕೊಂಡು ತಿರ್ಗಾ ಒರೆಸ್ಕೊಂಡು ಯಾರು ಬಚ್ಚಲ ಮನೆಯೆಲ್ಲ ಗಲೀಜು ಮಾಡ್ಕೊಂಡು ಅಂದ್ಬಿಟ್ಟು ಆಚೆನೇ ಆ ಕಡೆ ಈ ಕಡೆ ಎರಡು ಸ್ಕ್ರೀನ್ ಕಟ್ಕೊಂಬಿಟ್ಟು ಅಲ್ಲೇ ಎಲ್ಲರೂ ಸ್ನಾನ ಮಾಡ್ಕೊಂಡು ಮುಗಿಸ್ಕೊಂಡು, ನಮ್ಮ ಅಕ್ಕ ಬಂದು ಬ್ರಷ್ ಮಾಡಿಲ್ಲ ಸರಿಯಾಗಿ, ತಲೆ ಸರಿಯಾಗಿ ಕೂಮ್ ಮಾಡ್ಕೊಂಡಿಲ್ಲ, ಸರಿಯಾಗಿ ಸ್ನಾನ ಮಾಡ್ಕೊಂಡಿಲ್ಲ ಅಂತ ಅವ್ರಿಗೆ ರೇಗಿಸ್ತಾಯಿದ್ರು. ಅಟ್ಲೀಸ್ಟ್ ಹಿಂಗಾದರೂ ಸರಿ ಸಮಾಧಾನ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ವೇಣಿಯ ಸುಸು ಮಾಡಿತ್ತು, ಆ ಚಡ್ಡಿ ಅಲ್ಲೇ ಬಿದ್ದಿತ್ತು. ಅದನ್ನು ನಮ್ಮ ಗುಂಡು ಮಾಡ್ಕೊಂಡವನೇ ಅಂತ ಅಂದ್ಕೊಂಡು ಕೇಳ್ತಾಯಿತ್ತು, ಗುಂಡುದು ಇಲ್ಲೇ ಐತಲ್ಲ ಅಂತ.
ಆ್ಯಂಡ್ ನಮ್ಮ ಅಕ್ಕ ಅಂತೂ ಹೆಂಗೆ ಅಂದರೆ, ಆ ಒಂದು ಪ್ರೆಸೆಂಟಲ್ಲಿ ಏನು ಫ್ಯಾಷನ್ ಟ್ರೆಂಡಲ್ಲಿ ಇರುತ್ತೋ, ಡ್ರೆಸ್ ಆಗಿರ್ಬೋದು, ಜ್ಯುವೆಲ್ರಿ ಆಗಿರ್ಬೋದು, ಹೇರ್ ಕಟ್ ಆಗಿರ್ಬೋದು, ಅಲ್ಲಿಂದಲೇ ಅಪ್ಡೇಟೆಡ್ ಆಗಿಬಿಡ್ಬೇಕು ಅವರು. ಯಾವುದನ್ನು ಕೂಡ ಯಾವುದ್ರಲ್ಲೂ ಲ್ಯಾಗ್ ಪ್ರೋಸೆಸ್ ಏನಿಲ್ಲ. ಹೇಳ್ಬೇಕಂದ್ರೆ ನಾನೇ ಸ್ವಲ್ಪ ಅಂದರೆ ಎಲ್ಲ ಯೋಚನೆ ಮಾಡಿಕೊಂಡು ನಾನು ಒಂದು ಸ್ಟೆಪ್ ಮೂವ್ ಆಗ್ತಾ ಹೋಗ್ತೀನಿ ಪ್ರತಿಯೊಂದರಲ್ಲಷ್ಟೇ. ಅವರು ಅಯ್ಯೋ ಲೈಫಲ್ಲಿ ಎಂಜಾಯ್ ಮಾಡಿಬಿಡ್ಬೇಕು, ಇವತ್ತಿರ್ತೀವಿ ನಾಳೆ ಏನೋ ಎತ್ತನೋ ಯಾರಿಗೆ ಗೊತ್ತಿರುತ್ತೆ ಅಂತ ಅವ್ರು ಆ ಥರ. ಇವರು ನಮ್ಮಮ್ಮ ಪೂಸಿ ಹೊಡಿತಾವ್ರು ಇವರು, ಆ ಜ್ಯೂಸು ಕುಡಿ ಬಾ ಅಜ್ಜಿ, ಜ್ಯೂಸು ಕುಡಿ ನೀನು ಅಂದ್ಕೊಂಡು. ಆ್ಯಂಡ್ ಇಲ್ಲಿ ಸೋನು ಅಂತೂ ಅದನ್ನು ನಮ್ಮ ಅಪ್ಪನ ಹಳೇ ಕಾಲದ ಡಕ್ಕಿತ್ತು. ನಮ್ಮಮ್ಮ ತೊಗೊಂಡಾಗ ಅದನ್ನು ಗುಜ್ರಿ ಅಂದ್ಬಿಟ್ಟು ತೊಗೊಂಡಾಗ ಅಲ್ಲಿ ಹೊರಗಡೆ ಬಿಸಾಕ್ಬಿಟ್ಟಿತ್ತು ಕೊಟ್ಟಿಗೆನಲ್ಲಿ. ಅವನು ಅದನ್ನು ತಂದು ಏನೇನೋ ರಿಪೇರಿ ಮಾಡ್ಕೊಂಡು ಇಟ್ಕೊಂಡವನೇ. ಅದನ್ನು ಏನು ತೋರಿಸ್ತಾ ಇದ್ದ. ನಾ ಅವ್ರ ಅಮ್ಮಂಗೆ ಬಂದ ತಕ್ಷಣ, ಅಮ್ಮ ನೋಡಮ್ಮ ನಾನು ರಿಪೇರಿ ಮಾಡ್ಕೊಂಬಿಟ್ಟಿದ್ದೀನಿ ಇದನ್ನು, ಜೋರಾಗಿ ಸೌಂಡ್ ಕೊಟ್ಟಿದ್ದ. ಇವೆಲ್ಲ ನ್ಯಾಚುರಲಾಗಿ ಹಾಕೋಣ ಅಂದರೆ ಬರೀ mic sound, mic sound, mic sound. ಇದಂತೂ ಒಂಥರ ಪ್ರೀಶಿಯಸ್ ಮೂಮೆಂಟ್ ಅಂತಲೇ ಹೇಳ್ಬೋದು. ನಮ್ಮಕ್ಕ ಎಲ್ರಿಗೂ ಅವ್ರ ಕೈಲಿ ಆಗಿದ್ದು ಸ್ಮಾಲ್ ಸ್ಮಾಲ್ ಗಿಫ್ಟ್ಗಳನ್ನ ತಂದಿದ್ದರು. It's a small ಅನ್ಬೋದು, ಬಟ್ ಆ ಮೂಮೆಂಟ್ ಇದೆಯಲ್ಲ ಒಂಥರ. ಅವ್ರು ಇವಾಗ ನೋಡಿ ನನ್ನ ಕೈ ಕೊಟ್ಟಾಗ ಎಷ್ಟು ಖುಷಿ ಆಗ್ತಾಯಿದೆ ಗೊತ್ತಾ, ವಿಡಿಯೋ ಎಡಿಟ್ ಮಾಡ್ತಾಯಿದ್ರೆ ತುಂಬ ಅಂದರೆ ತುಂಬಾ ಖುಷಿ ಅನ್ನಿಸ್ತು. ಒಂಥರ ಅದೇ ಈ ಥರದ್ದು ಹೇಳಿಲ್ವಾ, ಈ ಥರದ ಕೆಲವೊಂದು ಇದರಲ್ಲಿ ನಮ್ಮ ಅಕ್ಕ ಸ್ವಲ್ಪ ನಮ್ಮ ಅಪ್ಪನ ಹೋಲ್ತಾರೆ ಅಂತ ಅನಿಸತ್ತೆ. ಈಗ ನಾವು ದುಡಿತೀವಿ, ನಾವು ಕೂಡ ದುಡಿತೀವಿ, ಅವ್ರು ತಂದ್ಕೊಡೋ ಅವಶ್ಯಕತೆ ಏನಿಲ್ಲ ನಮಗೆ. ಬಟ್ ಆ ಒಂದು ಭಾವನೆ ಇದೆಯಲ್ಲ, ಅದು ಮುಖ್ಯ ಆಗುತ್ತೆ. ಎಲ್ರಿಗೂ ಪ್ರತಿಯೊಬ್ಬರು ಕೂಡ ಬಟ್ಟೆ ತಂದಿದ್ದರು, ಚೆನ್ನಾಗಿತ್ತು ಬಟ್ಟೆಗಳು ಮಾತ್ರ ಎಲ್ಲನೂ. ಆ್ಯಂಡ್ ಇನ್ನೇನು ಹೇಳಬೇಕು ಅಂತಂದರೆ, ಈ ಥರ ಒಂದು ಒಳ್ಳೊಳ್ಳೆ ಮೂಮೆಂಟ್ಗಳು ಈ ಮನೆಯಲ್ಲಿ ನಾವು ಇರೋ ತನಕ ಕೂಡ ನಡೀತಾನೇ ಇರಲಿ ಅನ್ನೋದು ನನ್ನ ಆಶಯ. Because ನಮ್ಗೆ ಯಾವ ಅಣ್ಣ ತಮ್ಮ ಮತ್ತೊಬ್ಬರು ಮಗದೊಬ್ಬರು ಇನ್ನು ಯಾರಂದ್ರೆ ಯಾರೂ ಇಲ್ಲ. ನಮ್ಮ ಮೂರು ಜನ ಜೊತೆಗೆ ನಮ್ಮ ಅಮ್ಮ, ಮೊಮ್ಮಕ್ಕಳು, ನಮ್ಮ ಪತಿದೇವರುಗಳೇನಿದ್ದಾರೆ ಅವರಷ್ಟೇನೆ. ಸೊ ಈ ಒಂದು ಬಾಂಡಿಂಗ್ ಸದಾಕಾಲ ಹೀಗೆ ಇರಲಿ. ಈ ಥರ ಒಂದು ಅವ್ರು ಇವರು ಕೊಡೋದು, ಇವರು ಅವ್ರು ತಂದು ಕೊಡೋದು, ಒಬ್ರಿಗೊಬ್ರು ಬಲವಾಗಿ ನಿಂತ್ಕೊಳ್ಳೋದು, ಹೆಣ್ಮಕ್ಳಿಗೆ ಹೆಣ್ಮಕ್ಳೇ ಬಲ ಇವಾಗಿನ ಕಾಲದಲ್ಲಿ, ನಿಂತ್ಕೊಳ್ಳೋಂಥ ಮೊಮೆಂಟ್ಗಳು ನಡೀತಾನೇ ಇರಲಿ ಈ ಮನೆಯಲ್ಲಿ, ನಮ್ಮ ಮನೆಯಲ್ಲಿ ಆ್ಯಂಡ್ ನಿಮ್ಮ ಮನೆಗಳಲ್ಲೂ ಕೂಡ ಅಂತ ನಾನು ಆಶೀರ್ವಾದಿಸ್ತೀನಿ ಫ್ರೆಂಡ್ಸ್. ಅಂದರೆ ದೇವ್ರ ಹತ್ರ ಕೇಳ್ಕೊತೀನಿ, ಆಶೀರ್ವಾದ ಮಾಡೋಕ್ಕೆ ನಾನು ಅಷ್ಟು ದೊಡ್ಡೋಳಲ್ಲ, ಕೇಳ್ಕೊತೀನಿ. ನಮ್ಮ ಗುಂಡು ನೋಡ್ದ ಡ್ರೆಸ್ಸು ಚೆನ್ನಾಗಿತ್ತು. ಆ್ಯಂಡ್ ಹೇಳ್ಬೇಕಂದ್ರೆ ಅವನಿಗೆ ಶಾರ್ಟ್ಸ್ಗಿಂತ ಪ್ಯಾಂಟ್ಗಳು ತುಂಬ ಇಷ್ಟಪಡ್ತಾನೆ ಅವ್ನು. ನೋಡಿ ಬೇಕಾದ್ರೆ ಅವ್ನು ಆಲ್ಮೋಸ್ಟ್ ಪ್ಯಾಂಟ್ ಹಾಕೊತಾನೆ, ಶಾರ್ಟ್ಸು ಮತ್ತು ಚಡ್ಡಿಗಳು ಅವು ಯಾವನೂ ಅವನು ಅಷ್ಟು ಲೈಕ್ ಮಾಡಲ್ಲ. ನೋಡ್ದೆ, ಬಟ್ ಚೆನ್ನಾಗಿತ್ತು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನೆಕ್ಸ್ಟ್ ಡೇಗೆ ಡ್ರೆಸ್ ಹಾಕಿದಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ. ವಿದ್ಯುಂಗೆ ಅವರಮ್ಮ ಫ್ರಾಕ್ ತಂದಿದ್ದರು. ಫ್ರಾಕ್ ಆ್ಯಕ್ಚುಲಿ ಬಂದು ಇದು ಅವ್ರ ಬರ್ಡೇ ನಿಯರ್ ಇದ್ದಾಗ ಹಬ್ಬ ನಡೆದಿದ್ದು. ಅವ್ರ ಬರ್ಡೇಗೆ ಅಂತ ಹೇಳಿ ಅವ್ರಿಗೆ ಸಿಲ್ವರ್ ಚೈನ್ ತಂದುಕೊಟ್ಟಿದ್ರು ಕಾಲಿಗೆ. ಫ್ರಾಕು ಕೂಡ ಚೆನ್ನಾಗಿತ್ತು. ನಮ್ಮ ಅದು ವಿದ್ಯುಂದು, ಇವ್ರ ಹೆಸ್ರುಗಳೇ ಸರಿಯಾಗಿ ಬರಲ್ಲ, ಒಂಥರ ಗ್ರೀನ್ ಕಲರು, ತುಂಬ ಚೆನ್ನಾಗಿತ್ತು.
ಅದು ಫ್ರಿಡ್ಜಲ್ಲಿ ಇಡಬೇಕು. ಎಷ್ಟು ಚೆನ್ನಾಗಿ ಇವೆಲ್ಲ.
ಇದು ಮಾರಮ್ಮನಿಗೆ ಪೂಜೆ ಕೊಡೋಕೆ ಹೋಯ್ತೀವಲ್ಲ.
ಅವಾಗ ತಗೊಂಡೋಗಕ್ಕೆ. ಇದು ಅದೇ ಮುತ್ತಪ್ಪ ಬರ್ತದಲ್ಲ ರಾತ್ರಿಗೆ.
ಮನೆ ಹತ್ರ ಭಾನುವಾರ, ಬುಧವಾರ ರಾತ್ರಿ.
ಇವತ್ತು ರಾತ್ರಿ.
ಇವತ್ತು ರಾತ್ರಿ ಬರುತ್ತಾ?
ಹ್ಞೂ, ಇವತ್ತೇ ಬರೋದು, ನಾಳೆ ತಾನೇ ಮಟನ್.
ಅವ್ರಿಗೆ ಆಲ್ರೆಡಿ ನಾನು ಹೋಗಿ ನಿಮಗೂ ಕೂಡ ಗೊತ್ತಿರುತ್ತೆ. ಆ್ಯಂಡ್ ಹಬ್ಬಗಳಂತ ಸೆಲೆಬ್ರೇಟ್ ಮಾಡಿರೋದು ತುಂಬ ಅಂದರೆ 7 to 8 years ಆಗಿಬಿಡುತ್ತೆ. ನಾನು ಇದೇ ಫಸ್ಟ್ ಟೈಮ್ ಅಮ್ಮನವ್ರಿಗೆ ಹಬ್ಬಕ್ಕೆ ಅಂತ ನಾನು ಹೋಗಿರೋದು. ಹಾಗಾಗಿ ನನಗೂ ಸ್ವಲ್ಪ ಡೌಟು, ಯಾವಾಗ ಯಾವ ಥರ ಅಂದ್ರೆ ದೇವ್ರು ತರ್ತಾರೆ. ಕೆಲವೊಂದು ಊರುಗಳಲ್ಲಿ ಒಂದೊಂದು ಥರ, ಒಂದೊಂದು ಊರಲ್ಲಿ ಒಂದೊಂದು ಥರ ಇರುತ್ತೆ. ಹಾಗಾಗಿ ನಂಗೆ ಅಷ್ಟು ಡೌಟ್ ಇತ್ತು. ಮತ್ತು ನೋಡಿ, ಹೂವಿನ ಹಾರಗಳು ಈ ಅಂದರೆ ಎಲ್ಲ ಸಣ್ಣ ಸಣ್ಣದು ಹೂವಿನ ಹಾರ ಅಂತ ಅಂದ್ಬಿಟ್ಟು ಅಥವಾ ಒಂದೊಂದು ಮಾರು ಎರಡೆರಡು ಮಾರು ತಂದು ಮುಡಿಸ್ತಾರೆ. ನಮ್ಮ ಅಕ್ಕ ಹೆಂಗೆ ಅಂದರೆ ಸೇಮ್ ನಾನು ಹೇಳಲ್ವಾ, ನಮ್ಮ ಅಪ್ಪನ ಥರ ಕೆಲವೊಂದು ಬಿಹೇವಿಯರ್ಗಳಲ್ಲಂತೂ ನಮ್ಮ ಅಪ್ಪನ ಥರನೇ. ದೊಡ್ಡ ದೊಡ್ಡ ಹಾರಗಳನ್ನ ಅಂದರೆ ದೇವ್ರಿಗೆ ಚೆನ್ನಾಗಿ ನಾವು ಒಪ್ಪಿಸ್ಬಿಡ್ಬೇಕು ಕೊಡುವಾಗ. ಅವನು ಕೊಡುವಾಗ ಎಲ್ಲೋ ಒಂದು ಕಡೆ ನಮಗೆ ನಾವು ಬೇಡ ಅಂದಷ್ಟು ಕೊಡ್ತಾ ಇರ್ತಾನೆ. ಹಾಗಾಗಿ ಕೊಡಬೇಕು ಅನ್ನೋ ಒಂದು ದೊಡ್ಡ ಮನಸ್ಸು ಅವಳಿಗಂತೂ ಇದೆ. ಹಾಗಾಗಿ ದೇವ್ರು ಇನ್ನೂ ಚೆನ್ನಾಗಿ ಇಟ್ಟಿರಲಿ ಅವಳನ್ನ. ಆ್ಯಂಡ್ ಅದು ಬಿಟ್ಟರೆ ನಮ್ಮ ಸೋನು ಅಂತ ನಮ್ಮ ಅಮ್ಮಂಗೆ ತಲೆ ನೋವು ಬರ್ಸ್ಬಿಡೋನೆ. ಆ ಮೈಕನ್ನು ಡಕ್ಕಿದೆಯಲ್ಲ ಡಕ್ಕು, ಅದನ್ನು ಜೋರಾಗಿ ಹಾಕೊಳ್ಳೋದು, ಖುಷಿ ಪಡೋದು. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನನಗೂ ಅಷ್ಟು ಜೋರಾಗಿ ಸೌಂಡ್ ಕೊಟ್ಟು ಮನೇಲೆಲ್ಲ ಒಂಥರ ಕಿಚಪಚ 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 ಅಂತ ಇರುತ್ತೆ. ಮೆಲೋಡಿಯಸ್ಸಾಗಿ ಹಾಕೊಂಡು ಕೇಳಿದ್ರೆ ಅಷ್ಟೇ ಅದು ಸಮಾಧಾನ ಅನಿಸುತ್ತೆ, ಮತ್ತು ಕೇಳೋದಕ್ಕೂ ಚಂದ ಅನಿಸುತ್ತೆ. ಇಷ್ಟ ಆಗಿತ್ತು ಫ್ರೆಂಡ್ಸ್. ಯಪ್ಪ, ನನಗಂತೂ ಕಂಟಿನ್ಯೂಸ್ ಈ ಥರ ಮಾತಾಡಬೇಕು ಅಂದ್ರೆ ಸ್ವಲ್ಪ ಸ್ಟ್ರೈನ್ ಅನಿಸುತ್ತೆ. ಆ್ಯಂಡ್ ನಮ್ಮ ಸೋನು ಸ್ನಾನ ಮಾಡ್ಕೊಂಡು ಬಂದು ಫ್ರೆಶ್ ಅಪ್ ಆಗಿ ರೆಡಿ ಆಗಿಬಿಟ್ಟವ್ರು ಅವರು. ಅವನಂತೂ ನಮ್ಮ ಅಕ್ಕಂಗಿಂತ ಎತ್ತರವಾಗೋನುಳೆ, ನನ್ನ ತಮ್ಮ ಕಣ್ಣಾಗ ಕಾಣ್ತಾನೆ ಅವ್ನು ನೋಡಿಬಿಟ್ರೆ ನಮ್ಮ ಅಕ್ಕನ ಮಗ ಅನ್ನೋ ಥರನೇ ಫೀಲ್ ಆಗೋದಿಲ್ಲ. ಇಲ್ಲಿ ನೋಡಿ, ನಾವು ಏನೇನೆಲ್ಲ ಹರಸಾಹಸ ಮಾಡಿ ಎಂಥ ಜಾಣ್ ಪೆದ್ರು ಅಂತಾರಲ್ಲ, ಅದು ನಾವೇ ಇರಬೇಕು.
ನಾವ್ ಇದನ್ನ ಕೀಳದ್ನಾದ್ರೂ ವಿಡಿಯೋ ಮಾಡಪಿ. ಅವ್ರು ಹೆಂಗ್ ಕಟ್ ಮಾಡ್ತಾರೆ? ನೇಣಿ ಹಾಕೊಂಡು ಹತ್ತುತ್ತಾರೆ.
ಇಲ್ಲ, ಸುಮ್ಮನೆ ಹಂಗೆ ಕುಯ್ತಾರೆ. ಮೇಲಿಂದ ಅವ್ರಿಗೆ ಗೊತ್ತಿರುತ್ತಲ್ಲ, ಮೇಲಿಂದ ಕುಯ್ತಾರೆ.
ಚೆನ್ನಾಗಿ ಹಿಡಿದ್ರಿ.
ಅಲ್ಲ,
ನೋಡಿ, ನಾಲ್ಕು ಜನ ಹಿಡ್ಕೊಂಡು ನಿಂತಿದ್ರು ಕೆಳಗಡೆ ಸೀರೆನ. ನಾನು, ನಮ್ಮಮ್ಮ, ನನ್ನ ತಂಗಿ, ನಮ್ಮ ಸೋನು, ನಾಲ್ಕು ಜನ ಸೀರೆ ಹಿಡ್ದಿದ್ದು. ಅವು ಒಂದು ಬೊಂಬಾಳೆ ಬೀಳಬಾರ್ದು ಕೆಳಗಡೆಗೆ ಅಂತ ಹುಷಾರಾಗಿ. ನಮ್ಮ ಅಮ್ಮನ ಕೈಲಿ ಅಂತೂ ಬೈಸ್ಕೊಳ್ಳಿ ನಮ್ಮ ಸಮಾಧಾನನೇ ಆಗಲ್ಲ. ಮತ್ತು ದಾಸಪ್ಪನ ಮಾಡೋದು ಅವ್ರ ಅಪ್ಪನ್ನೇ ಮಾಡೋ ಅಭ್ಯಾಸ ನಮಗಂತೂ. ಒಂಬಾಳೆ ಕೆಳಗಡೆ ಬಿದ್ದು ಹೊಡೀತು, ಬಟ್ ಅಕ್ಕಿ ಕಾಳಂತೂ ಒಂದು ಬೀಳಲಿಲ್ಲ. ತುಂಬ ಚೆನ್ನಾಗಿತ್ತು ಒಂಬಾಳೆ. ನಿಮ್ಮ ಅತ್ತೆ ಮನೆಯಿಂದ ತರ್ಬೋದಲ್ವ ಸುಧಾ ಅಂತ ಅಂದ್ಕೊಬಹುದು, ಬಟ್ ಇಲ್ಲೇ ಇತ್ತಲ್ವಾ, ಹಾಗಾಗಿ ಸುಮ್ಮನೆ ಬಂದೆ. ಅದು ಒಂದು ರೀಸನ್ ಅಲ್ಲ, ಏನೋ ನನಗೆ ಅಷ್ಟು ಇಷ್ಟ ಆಗಲ್ಲ ಅಲ್ಲಿಂದ ಇಲ್ಲಿಗೆ ತರೋಕ್ಕೆ, ಇಲ್ಲಿಂದ ಅಲ್ಲಿಗೆ ತೊಗೊಂಡೋಗೋಕ್ಕೆ. ಹಾಗಾಗಿ ನಾನು ಅಲ್ಲಿಂದ ತರೋದಕ್ಕೆ ಹೋಗಲಿಲ್ಲ, ಇಲ್ಲೇ ಇತ್ತಲ್ಲ ಅಂತ ಯುಟಿಲೈಸ್ ಮಾಡಿಕೊಂಡೆ. ಇವಾಗ ಕಳ್ಸ ಏನು ಆರತಿಗೆ ಕಣಗ್ಲು ಹೂವು ಬರುತ್ತೆ ಗೊತ್ತಲ್ಲ ನಿಮಗೆಲ್ಲ, ಬಿಳಿ ಕಲರು, ಅದನ್ನು ಕಿತ್ಕೊಂಬರೋದಕ್ಕೆ ಹೋಗ್ತಾ ಇದ್ದೀವಿ ಇಲ್ಲಿ ಕೆಳಗಡೆ.
ನಡೀರಿ, ನಡಿ ಬಂಗಾರಿ. ನಾವೆಲ್ಲರೂ ಆರತಿಗೆ ಫ್ಲವರ್ ಬೇಕು, ಅದಕ್ಕೆ ಫ್ಲವರ್ಸ್ ಕಿತ್ಕೊಳಕ್ ಹೋಗ್ತಾ ಇದೀವಿ ಇವಾಗ. ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಮ್ಯಾಂಗೋ ಎಷ್ಟು ಚೆನ್ನಾಗಿದೆ. ನಮ್ ಕಡೆ ಮಾವಿನ ತೋಟ ಜಾಸ್ತಿ. ಸುಧಾ, ಹಿಂಗೆಲ್ಲ ಮಾತಾಡಿದ್ರೆ ಡಿಸ್ಟರ್ಬ್ ಆಗುತ್ತಾ? ಯಾರಾದ್ರೂ ಕೊಡ್ಬೋದೇನೋ. ಅದು ನಮ್ಮೂರ್ ಬೆಟ್ಟ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ನಮ್ಮೂರ್ ಬೆಟ್ಟ, ಮುತ್ತಪ್ಪನ ಬೆಟ್ಟ. ನೋಡಿ ಎಷ್ಟು ಕತ್ಲಲ್ಲಿ ಈ ಫ್ಲವರ್ನ ಕಿತ್ಕೊಳಕ್ ಬಂದಿದೀವಿ ನಾವೀಗ. ಇದು ಕಣಗ್ಲುವ. ನಾವು ಆರತಿಗೆ ಇದನ್ನ ಚುಚ್ತೀವಿ. ತಗೋದ್ಯಾ? ಕವರ್ ಕೊಡು, ಕವರ್ ಒಳಗಡೆ ಹಾಕೊಳಕ್ ಕೊಡು ಚಿಕ್ಕಮ್ಮಂಗೆ. ಇಲ್ಲೇ ಮಾಡು ಗುಂಡು, ಈ ಕಡೆ. ಇಲ್ ಬಾ, ಇಲ್ ಬಾ. ಅಲ್ಲೇ ಮಾಡು, ಅಲ್ಲೇ ಮಾಡು, ಅಲ್ಲೇ ಮಾಡು. ಸೋನು, ಅದ್ ಕೆಳಗಡೆ ಹಾಕ್ಬಿಟ್ಯಾ? ಹಾ, ಹಂಗ್ ಕೇಳು. ಹೋಗು ಬಂಗಾರಿ, ಕವರ್ ಕೊಡು. ಯಾಕೆ ವಿದ್ಯಾ, ನಾನು ಎತ್ಕೊಳಕಾಗುತ್ತಾ?
ನಾವು ವಿಡಿಯೋ ಮಾಡ್ತೈತೆ.
ಹಾ. ಟು. ನಮ್ ಗುಂಡು ಅವರು ಕ್ಲ್ಯಾಪ್ ಮಾಡ್ತಾ ಇದಾರೆ, ಬೇಗ ಬೇಗ ಬನ್ನಿ ಅಂತ. ಕತ್ಲೆ ಆಗ್ತಾ ಇದೆ, ಇಲ್ಲೆಲ್ಲ ಕರಡಿಗಳು ಬರುತ್ತೆ, ಅದರಿಂದ ಬೇಗ ಮನೆಗೆ ಹೋಗ್ಬೇಕು. ಬಟ್ಟೆಗೆ ಮಾಡ್ಕೋಬೇಡ ಸೋನು, ಹಾಲು ಹೋಗಲ್ಲ ಪ್ಯಾಂಟ್ ಮಾಡ್ಕೊಂಡ್ರೆ.
ಹೂವನ್ನೆಲ್ಲ ಕಿತ್ಕೊಂಡು ಮನೆಗೆ ರಿಟರ್ನ್ ಆಗೋಷ್ಟು ಆಲ್ಮೋಸ್ಟ್ ಕತ್ತಲೆ ಆಗೋಯಿತು. ಒಂಥರ ಆ ಥರ ಲೈಟ್ ಬಿಟ್ಟರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ ದೇವಸ್ಥಾನಗಳು, ಎಷ್ಟು ಅಲಂಕಾರವಾಗಿ ಒಂಥರ ಅದ್ಭುತವಾಗಿರುತ್ತೆ ದೇವಸ್ಥಾನಗಳು ನೋಡೋದೇ ಒಂಥರ ಚೆಂದ. ಇದು ನಮ್ಮ ಮನೆ, ನಮ್ಮ ಅಪ್ಪನ ಕನಸಿನ ಮನೆ ಅದು ಹೇಳ್ಬೇಕಂದ್ರೆ. ಅಮ್ಮ ಇವಾಗ ತಂಬಿಟ್ಟಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನಿನ್ನೆ ಯಾರೋ ಕೇಳಿದ್ರಿ, ಪ್ಲಾಸ್ಟಿಕಲ್ಲಿ ಯಾಕೆ ಯೂಸ್ ಮಾಡ್ತೀರ, ಅಷ್ಟೊಂದು ಪಾತ್ರೆ ಇದ್ರು ಅಂತ ಹೇಳ್ಬಿಟ್ಟು. ಅಮ್ಮ ಅವ್ರಿಗೆ ಯಾವ್ದು ಕನ್ವೀನಿಯೆಂಟ್ ಅನ್ಸುತ್ತೋ ಅದನ್ನು ಯೂಸ್ ಮಾಡ್ತಾರೆ. ನಾವು ಅದೇ ಮಾಡಿ ಇದರಲ್ಲೇ ಮಾಡಿ ಅಂತ ನಾವು ಹೇಳೋದಕ್ಕಾಗಲ್ಲ ಅಲ್ವಾ.
ಬೆಲ್ಲನಾ? ಬೆಲ್ಲ ಕುಟ್ಬೇಕಾ?
Solar light.
ಅದು ಆಫ್ ಮಾಡಪ್ಪ, ಇದಿರ್ಲಿ.
ಕರೆಂಟ್ ಹೋಗ್ಬಿಡ್ತದೆ ಮೇಲೆ, ಆನ್ ಆಗಲ್ಲ. ಕರೆಂಟ್ ಇಲ್ಲದೆ ಆನ್ ಆಗಲ್ಲ.
ಹಣ್ಣುಕಾಯ ತಗೊಂಡೋಗಿ ಇವಾಗ ನೀನೇನೆ. ಮನೆ ಹತ್ರಕ್ಕೆ ಇವಾಗ ದೇವ್ರು ಬರ್ತದಂತ ಕಣಮ್ಮ, ಇವಾಗ ಇವಾಗ ಬರ್ತದಂತೆ.
ಇವಾಗಲೇ ಮಾಡ್ಸೋದು ಮನೆ ಮತ್ತೆ ಒಂದ್ ಕೈಲಿ.
ಆಂಟಿ ಹೇಳಿದ್ರಲ್ಲ. ಸೋನಾ, ಅಲ್ಲಿ ನಿಂತ್ಕೊಂಡು ತೆಗಿ ವಿಡಿಯೋ. ಇಲ್ಲಿ ಬತ್ಲ ಮನೆ ನಿಂತ್ಕೊ.
ನಮಗೆ ಅಲ್ವಾ, ನಮ್ಮ ಫ್ಯಾಮಿಲಿಗೆ ಅಷ್ಟೇನೆ. ಅಂದರೆ ನಮ್ಮ ಅಕ್ಕ, ನಾನು, ನನ್ನ ತಂಗಿ, ಇಷ್ಟೇ ಜನ. ನಾವು ಏನು ಹೊರಗಡೆ ಅಷ್ಟು ಜನನ ಅಂಟ್ರಿಸ್ಕೊಂಡಿಲ್ಲ. Because ನಮ್ಮ ಡ್ಯಾಡಿ ಇದ್ದಾಗೆಲ್ಲ ಬರ್ತಿದ್ರು, ಹೋಗ್ತಿದ್ರು. ಇವಾಗ ಸ್ವಲ್ಪ ಕಡಿಮೆನೇ ಅದೆಲ್ಲ. ಹಾಗಾಗಿ ನಮಗೆ ಅಂದ್ಬಿಟ್ಟು ನಮ್ಗೆ ಎಷ್ಟು ಬೇಕು ಅಷ್ಟನ್ನು ಅಮ್ಮ ಮಾಡಿಟ್ಕೊಂಡ್ರು. ಆ್ಯಂಡ್ ಬೆಳಗ್ಗೆಗೆ ಪೂಜೆಗೆ ಕೊಂಡ ಎಲ್ಲ ಇರತ್ತಲ್ಲ, ಹಾಗಾಗಿ ಅವಾಗ ಕಡ್ಡಿ, ಕರ್ಪೂರ. ನಮ್ಮಮ್ಮ ಸ್ವಲ್ಪ ಪ್ರೀ ಪ್ಲ್ಯಾಂಡ್ ಜಾಸ್ತಿ ಪ್ರತಿಯೊಂದರಲ್ಲೂ ಅಷ್ಟೇ. ಅದು ಸಣ್ಣ ಕೆಲಸನೇ ಆಗಲಿ, ಒಂದು ದೊಡ್ಡ ಕೆಲಸನೇ ಆಗಲಿ. ನಮ್ಮ ಮದುವೆಗಳನ್ನಲ್ಲೂ ಕೂಡ ಅಷ್ಟೇ, ಅಲ್ಲ, ಹಗಲು ಬೆಳಗಾನ ನಿದ್ದೆ ಮಾಡ್ದಂಗೆ ಮಾಡಿದ್ದಾರೆ. ನನ್ನ ಮಗನ ಬಾಣ್ತನ ಅಂತೂ ಕೇಳಲೇಬೇಡಿ. 3 ತಿಂಗಳು ಕಣ್ಣು ಮುಚ್ಚೇ ಇಲ್ಲ ಅವರು. ಆ ಥರ ಬಾಣ್ತನ ಮಾಡಿಕೊಟ್ಟಿದ್ದಾರೆ ಅವನಿಗೆ.
ಹಾಗಾಗಿ ಇಲ್ಲೂ ಅಷ್ಟೇನೆ ಅವರು ಬೆಳಗ್ಗೆಗೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಹರಿ ಬರೀಲಿ ಇದು ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ ನೈಟೇ ಇದೆಲ್ಲ ರೆಡಿ ಮಾಡಿ ಇಟ್ಕೊತಾರೆ. ಅವರು ದೇವ್ರು ಯಾವಾಗಲೂ ಪಾಪ ಅವ್ರನ್ನ ಎಷ್ಟೇ ಚೆನ್ನಾಗಿಟ್ಟಿರಲಿ, ಏಕೆಂದರೆ ತುಂಬ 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 ಜೀವನದಲ್ಲಿ ತುಂಬ ನೊಂದುಬಿಟ್ಟಿದ್ದಾರೆ, ತುಂಬ ನೋವು ತಿಂದಿದ್ದಾರೆ. ಏನು ಅಷ್ಟು ಇಷ್ಟ ಅಂತ ಹೇಳಲ್ಲ ನಾನು. ನಮ್ಮ ಅಪ್ಪ ಅಂತೂ ಅಷ್ಟು ಕ್ರೂರವಾಗಿ ನಡ್ಸ್ಕೊಂಡಿದ್ದಾರೆ ನಮ್ಮ ಅಮ್ಮನ ಮಾತ್ರ. ಆ ಜೀವ ಇವಾಗಲಾದರೂ ಚೆನ್ನಾಗಿರಲಿ ಅನ್ನೋದು ಅಷ್ಟೇ ನಮ್ಮ ಆಸೆ. ನಮ್ಮ ಅಮ್ಮನ ಬಗ್ಗೆ ಅಂದರೆ ಅವ್ರು ತಿಂದಿರೋ ನೋವುಗಳ ಬಗ್ಗೆ ಹೇಳ್ತಾ ಹೋದರೆ ನಿಜವಾಗ್ಲೂ ದಿನಗಳೇ ಮುಗಿಯಲ್ಲ. ಎಷ್ಟು ವ್ಲಾಗ್ ಆಗುತ್ತೋ ನನಗಂತೂ ಗೊತ್ತಿಲ್ಲ, ಅಷ್ಟು ನೋವು ತಿಂದಿದ್ದಾರೆ ಮಾತ್ರ. ಹಾಗಾಗಿ ದೇವರು ಅವ್ರಿಗೆ ಇವಾಗಲಾದ್ರೂ ಆರೋಗ್ಯ ಆಯಸ್ಸು ಕೊಟ್ಟು ದೇವರು ಚೆನ್ನಾಗಿಟ್ಟಿರಲಿ ಅನ್ನೋದಷ್ಟೇ ಕೇಳ್ಕೊಳ್ಳೋದು ನಾನು. ದೇವರೆಲ್ಲ ಚೆನ್ನಾಗಿ ಕೊಟ್ಟಿದೆ, ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಅವ್ರನ್ನ, ದೀರ್ಘಾಯುಷಿ ಆಗಲಿ ಅವರು ಅಂತ ಕೇಳ್ಕೊತೀನಿ ನಾನು. ಆ್ಯಂಡ್ ಇವಾಗೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರು ಎಲ್ಲರೂ ಕೂಡ ಜೊತೆಯಲ್ಲೇ ಕೂತ್ಕೊಂಡು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಅಮ್ಮನಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಆ್ಯಂಡ್ ಅಕ್ಕ, ನನ್ನ ತಂಗಿ ಇವರೆಲ್ಲರೂ ಕೂಡ ಹಾಗೆ ಇರುತ್ತಲ್ಲ, ಒಂದು ಹೆಣ್ಮಕ್ಳು ಒಂದು ಕಡೆ ಸೇರೋದ್ರಿಂದ ಅವ್ರವ್ರದ್ದಾದಂಥ ಒಂದು ಪರ್ಸ್ನಲ್ ಕಾನ್ವರ್ಸೇಷನ್ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ಅವರು ಮಾತಾಡ್ಕೊತಾಯಿದ್ರು. ನಮ್ಮ ಗುಂಡು ಇಲ್ಲಿ ಕೂತ್ಕೊಂಡು ಅವ್ನ ಪಾಡಿಗೆ ಅವ್ನು ಆಟ ಆಡ್ತಾಯಿದ್ದ. ಆ್ಯಂಡ್ ಈಗ ನೋಡಿ ಎಲ್ಲರೂ ಕೂಡ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಅದೇ ಮಧ್ಯಾಹ್ನ ಮಾಡಿದ್ವಲ್ಲ ಟೊಮೊಟೊ ಸಾಂಬಾರು, ಅದಕ್ಕೇ ಬಿಸಿ ಅನ್ನಕ್ಕೆ ಇಟ್ರಮ್ಮ. ಅನ್ನ ಟೊಮೆಟೊ ಸಾರಲ್ಲ, ತರಕಾರಿ ಸಾಂಬಾರು, ಅದನ್ನೇ ಊಟ ಮಾಡ್ಕೊತಾ ಇದ್ದೀವಿ. ಅತ್ತೆ ಮನೇಲಾಗಿರೋ ಸ್ವಲ್ಪ ಬಜ್ಜಿ ಅದು ಇದು ಎಲ್ಲ ಮಾಡಿಸ್ಕೊಂಡು ತಿಂದ್ಬಿಡ್ತಿದ್ದೆ. ಆ್ಯಂಡ್ ಸಾಯಂಕಾಲ ಅಕ್ಕ ಬೇರೆ ಗೋಬಿ ಎಲ್ಲ ತೊಗೊಂಬಂದಿದ್ರು, ಹಾಗಾಗಿ ಅದೆಲ್ಲ ತಿಂದಿದ್ವಲ್ಲ ಗೋಬಿ ಎಲ್ಲ, ಹಾಗಾಗಿ ಏನೂ ಬೇಡ ಅಂತ ಹೇಳಿ ಅದೇ ತರಕಾರಿ ಸಾಂಬಾರು ಮತ್ತು ಅನ್ನ ಮಾಡ್ಕೊಂಡು ತಿಂತಾಯಿದ್ದೀವಿ. ನಿಜವಾಗ್ಲೂ ನನಗೆ ಬೇಕು ಏನಾದರೂ ಬೇಕು ಅಂತ ಕೇಳಿದರೆ ನಿಜವಾಗ್ಲೂ ಆ ತರಕಾರಿ ಸಾಂಬಾರು ಅನ್ನೋಕ್ಕೆ ಒಂದು ಬಜ್ಜಿನೋ ಹಪ್ಳನೋ ಬೇಕಿದ್ದಿತ್ತು. ಬಟ್ ನೆಕ್ಸ್ಟ್ ಡೇಗೆಲ್ಲ ನಾನ್ ವೆಜ್ ಇದ್ದೇ ಇರುತ್ತಲ್ಲ, ಹಾಗಾಗಿ ಏನು ಬೇಡ ಅಂತ ಹೇಳಿ. ನಾನ್ ವೆಜ್ ಅಂದರೆ ತುಂಬ ಏನು ಓವರ್ ಗ್ರ್ಯಾಂಡಾಗಿ ಏನು ಮಾಡ್ತಾಯಿಲ್ಲ ಫ್ರೆಂಡ್ಸ್, ನಾವು ಮಟನಲ್ಲಿ ಏನು ತಂದು ಮಾಡ್ತಾಯಿಲ್ಲ, because ನಮ್ಮನೇಲಿ ಯಾರು ಅಂತ ಮಟನ್ ಪ್ರಿಯರು ಒಬ್ಬರೂ ಇಲ್ಲ. ಚಿಕನ್ ಅಷ್ಟೇ ತರೋದು. ತಂದ್ಬಿಟ್ಟು ಸಿಂಪಲ್ಲಾಗಿ ಕಬಾಬ್ ಆ್ಯಂಡ್ ಬಿರಿಯಾನಿ, ಚಿಕನ್ ಸಾಂಬಾರು ಇವಿಷ್ಟೇ ನಾನು ಮಾಡ್ತಾ ಇರೋದು. ಗೆಸ್ಟ್ಗಳು ಏನು ಯಾರನ್ನೂ ಕೂಡ ನಾವೇನು ಇನ್ವೈಟ್ ಮಾಡಿಲ್ಲ. ಬಂದರೆ ನಮ್ಮ ಮನೆಯವರು ಮತ್ತು ನಮ್ಮ ಭಾವ, ನಮ್ಮ ಚಿಕ್ಕ ಭಾವ ಇವ್ರು ಬರಬೇಕಷ್ಟೇನೆ. ಆ್ಯಂಡ್ ಇವಾಗ ಹೊರಗಡೆ ಅಲ್ಲಿ ದೇವ್ರು ಬೇರೆ ಕುಣಿಸ್ತಾ ಇದ್ರು, ಹಂಗಾಗಿ ಎಲ್ಲರೂ ಬೇಗ ಬೇಗ ಊಟ ಮಾಡ್ಕೊತಾ ಇದ್ದೀವಿ. ದೇವ್ರು ಕುಣ್ಸೋದನ್ನು ಊರಲ್ಲಿ ಅಂದರೆ ಊರಿಂದ ಕೆಳಗಡೆ ಹೋಗಿ ಅಲ್ಲಿ ಬನ್ನಿ ಮುರಿದ್ಬಿಟ್ಟು ತಿರ್ಗಾ ವಾಪಸ್ ದೇವ್ರು ಬರುತ್ತೆ. ಅದನ್ನೆಲ್ಲ ನೋಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಮತ್ತು ಆ ಮೂಮೆಂಟಲ್ಲಿ ಹೊಸ ಹೊಸಬ್ರು ಅಂದರೆ ಎಷ್ಟೋ ವರ್ಷಗಳಾಗ್ಬಿಟ್ಟಿರ್ತಾರಲ್ಲ ನಮ್ಮ ಫ್ರೆಂಡ್ಸ್ಗಳನ್ನೆಲ್ಲ ಮೀಟ್ ಮಾಡಿ ಅವರೆಲ್ಲ ಸಿಗ್ತಾರೆ ಅಂತ ಅಂದ್ಬಿಟ್ಟು ಇವಾಗ ಎಲ್ಲ ಬೇಗ ಬೇಗ ತಿಂದು ಹೋಗೋಣ ಅಂತ ರೆಡಿ ಆಗ್ತಾಯಿದ್ವಿ. ಅಮ್ಮ ಬೇರೆ ಬೈತಾಯಿತ್ತು, ಹೆಂಗೆ ಕೂತಿರ್ತೀನೋ ಗೊತ್ತಿಲ್ಲ, ಬಂದ್ಬಿಡ್ತಾರೆ ಫೋನ್ ಹಿಡ್ಕೊಂಡು ತೆಗಿಯೋಕ್ಕೆ ಅಂತ ಹೇಳ್ಬಿಟ್ಟು. ನಾವು ಹೇಳ್ಬಿಟ್ಟು ತೆಗಿಯೋಕೆ ಹೋದ್ರೆ ಏನಾಗ್ತಾರೆ, ಹೋಗೋದಾಗೆ ನಮ್ಮ ಕೆಲಸನೇ ನಮಗೆ ಅಂತಂತಾರೆ. ಹೇಳ್ದೆ ತೆಗಿಯೋಕೆ ಹೋದರೆ ಹೆಂಗೆಂಗೋ ಕೂತಿದ್ದೀವಿ ತೆಗಿಯೋಕೆ ಬಂದ್ಬಿಟ್ರು ಅಂತಾರೆ. ಹೆಂಗಪ್ಪ ವೀಡಿಯೋ ಮಾಡೋದು ಅನ್ಸುತ್ತೆ ಒಂದೊಂದ್ಸರಿ ಅಂತನೂ. ಇದೆಲ್ಲ ಬೆಳಗಿನ ಪ್ರಿಪ್ರೇಷನ್ಗೆ ಅಮ್ಮ ಈಗಲೇ ರೆಡಿ ಮಾಡಿ ಇಟ್ಕೊಂಡಿರೋಂಥದ್ದು. ಹೋಪ್ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ ಸ್ನೇಹಿತರೆ. ಮತ್ತೆ ಸಿಗ್ತೀನಿ ನಾನು ನಾಳೆಯ ಕೊಂಡದ ವ್ಲಾಗು, ನಾನ್ ವೆಜ್ ವ್ಲಾಗ್ ಜೊತೆಗೆ. ಅಲ್ಲಿ ತನಕ ನನ್ನ ವ್ಲಾಗ್ಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಹೈಪ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿ ಇನ್ನೂ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Thank you.